ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ನೋಡಿದ್ಮೇಲೆ ನಿಮ್ಗೆ ಹೇಗನ್ನಿಸ್ತು, ಯಾರ್ಯಾರ ವ್ಯಕ್ತಿತ್ವ ಹೇಗಿತ್ತು? ಮುಖ್ಯವಾಗಿ ಆಲ್ಮೋಸ್ಟ್ ಅಲ್ಲಿ ನಿನ್ನೆ ಎಪಿಸೋಡ್ ಕಂಡಿದ್ದು ಇಬ್ಬರೇ ಇಬ್ರು, ಅದು ಗಿಲ್ಲಿ ಕಾವ್ಯ ಅಂತಾನೆ ಹೇಳ್ಬೋದು. ಗಿಲ್ಲಿ ಕಾವ್ಯಗೋಸ್ಕರ ಎಪಿಸೋಡ್ ನಡ್ಸಂಗಿತ್ತು ಅಂತೆಲ್ಲ ಕಾಣ್ತಾ ಇತ್ತು. ಯಾಕಂದ್ರೆ ಅವ್ರ ಮಾತು, ಅವ್ರ ಕ್ರೈಯಿಂಗು, ಅವ್ರ ಅಳೋದು, ಇವ್ರೇನೋ ಮಾತಾಡೋದು, ಯಾಕೆ ಏನಂತ ಫುಲ್ ಕನ್ಫ್ಯೂಷನ್ ಅಲ್ಲಿ ಕಾವ್ಯ ಅವರಿದ್ರು. ಅದೇ ರೀತಿಯಾಗಿ ಗಿಲ್ಲಿ ಕೂಡ ಬೈಬೇಕಾ ಬೇಡವಾ, ಏನನ್ಬೇಕಾ ಬೇಡವಾ, ಏನಂದ್ರೆ ಅಳ್ತಾರೆ, ಹತ್ರ ಇಲ್ಲ ಅಂತೆಲ್ಲ ಕನ್ಫ್ಯೂಷನ್ ಅಲ್ಲೇ ಸಾಕ್ತಾ ಇತ್ತು ಎಪಿಸೋಡ್. ಅಷ್ಟು ಮಾತ್ರ ಇತ್ತು. ಮತ್ತೆ ಈ ಎಪಿಸೋಡ್ ಅಲ್ಲಿ ಒಂದ್ ಸ್ವಲ್ಪ ಚೈತ್ರ ಮತ್ತೆ ಸೂರಜ್ ಅವರು ಓವರ್ ಮಾಡ್ತಾ ಇದ್ರ ಅಂತೆಲ್ಲ ಅನ್ಸ್ತಾ ಇತ್ತು. ಅದೇ ರೀತಿಯಾಗಿ ಅಶ್ವಿನಿ ಗೌಡ ಅವರು ಏನಾದ್ರೂ ಹೇಳ್ಬೇಕಂದ್ರೆ ಹೋಗಿ ಡೈರೆಕ್ಟ್ ಆಗಿ ಚೈತ್ರ ಹತ್ರನೇ ಮಾತಾಡ್ಬೋದು, ಚೈತ್ರ ಅವ್ರಿಗೆ ಹೇಳ್ಬೋದು ಕೂಡ ಆಗಿತ್ತು ಬೇರೆ ರೀತಿಯಲ್ಲಿ. ಅದನ್ನ ಬಿಟ್ಬಿಟ್ಟು ಕರ್ಕೊಂಬಂದು ಕರ್ಕೊಂಬಂದು ಬೇರೆ ರೀತಿ ಎಲ್ಲ ಮಾತಾಡಿಸ್ತಾ ಇದ್ರು, ಬೇರೆ ರೀತಿ ಎಲ್ಲ ಹೇಳ್ತಾ ಇದ್ರು. ಸೀಕ್ರೆಟ್ ಟಾಸ್ಕ್ ಅಂತ ತಗೊಂಡಾಗ ಅಶ್ವಿನಿ ಗೌಡ ಏನಪ್ಪಾ ಮಾಡಿದ್ರು ಅಂತ ಡೌಟ್ ಕೂಡ ಬರ್ತಾ ಇತ್ತು. ಸಿ, ಇದ್ರ ಬಗ್ಗೆ ಎಪಿಸೋಡ್ ಬಗ್ಗೆ ಕಂಪ್ಲೀಟ್ ಆಗಿ ಎಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮುಖ್ಯವಾಗಿ ನಿನ್ನೆ ಎಪಿಸೋಡ್ ಅಲ್ಲಿ ಹೇಳ್ದ ಮೊದಲೇದಾಗಿ ಇಬ್ಬರೇ ಇಬ್ರು ನಡೆದಿತ್ತು ಅಂತ, ಅದು ಕಾವ್ಯ ಗಿಲ್ಲಿ. ನಿಮ್ಗೆ ಏನನ್ಸುತ್ತೆ ಗಿಲ್ಲಿ ಆ ರೀತಿ ಎಲ್ಲ ಮಾತಾಡಿದ್ಕೆ, ಆ ರೀತಿ ಎಲ್ಲ ಒಂದು ಕಾವ್ಯನ ಅಳ್ಸಕ್ಕೋಸ್ಕರ ಮಾತಾಡಿದ್ಕೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಮುಖ್ಯವಾಗಿ ಸೀಕ್ರೆಟ್ ಟಾಸ್ಕ್, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿನ 100% ಆಗಿ ನಂಬ್ತಾರೆ, 100% ಆಗಿ ಫ್ರೆಂಡ್ಶಿಪ್ ಅಲ್ಲಿ ಇದ್ದಾರೆ, ಅವರೊಂದು ಬಾಂಡಿಂಗ್ ಇದೆ ಅನ್ನೋ ಟೈಮಲ್ಲಿ ಅವ್ರಿಗೆ ಏನಾದ್ರೂ ಅಳಿಸ್ಬೇಕು, ಏನಾದ್ರೂ ಅವ್ರಿಗೆ ಮನಸ್ಸು ನೋಯಿಸ್ಬೇಕು ಅಂದಾಗ ಅವ್ರಿಗೆ ಏನಾದ್ರೆ ಇಷ್ಟ ಆಗಲ್ಲ ಅದನ್ನೇ ಮಾತಾಡಬೇಕಾಗುತ್ತೆ. ಅಂದ್ರೆ ಒಬ್ಬ ವ್ಯಕ್ತಿ ಗೊತ್ತಿರುತ್ತೆ ನಿಮ್ಗೆ, ಈ ವ್ಯಕ್ತಿ ಯಾವ ರೀತಿ ಇರ್ತಾನೆ, ಈ ಏನಕ್ಕೆಲ್ಲ ಈ ರೀತಿ ಮಾತಾಡ್ತಾನೆ ಅಂತ. ಆ ಟೈಮಲ್ಲಿ ಸಿ ನನಗನ್ಸಿದ್ದೇನಂದ್ರೆ, ಅಶ್ವಿನಿ ಗೌಡ ಅವರು ಏನಾದ್ರೂ ಹೋಗಿ ಗಿಲ್ಲಿ, ಸಾರಿ, ಅಶ್ವಿನಿ ಗೌಡ ಏನಾದ್ರೂ ಹೋಗಿ ಕಾವ್ಯ ಹತ್ರ ಇಂಥ ಮಾತುಗಳು, ಇಂಥ ಟಾಂಟ್ಗಳು ಏನಾದ್ರೂ ಕೊಟ್ರೆ ಅಲ್ಲಿ ಏನಾಗುತ್ತಂದ್ರೆ ಅವ್ರು ಅದಕ್ಕೆ ರಿಟರ್ನ್ ಕೊಡ್ತಾರೆ, ರಿಟರ್ನ್ ಫೈಟ್ ಮಾಡ್ತಾರೆ. ಆವಾಗ ಅಲ್ಲಿ ಏನಾಗುತ್ತಂದ್ರೆ I think ಆಳಕ್ಕೆ ಚಾನ್ಸಸ್ ಇರಲ್ಲ ಅಂತ ನನಗೆ ಅನಿಸ್ತಾ ಇತ್ತು. ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಟ್ರೈ ಮಾಡ್ಬೋದು ಅಶ್ವಿನಿ ಗೌಡ. ಗಿಲ್ಲಿ ಹತ್ರ ಇದ್ದಾಗ ಗಿಲ್ಲಿಂದ ನೀನ್ ಬಂದಿರೋದು, ಗಿಲ್ಲಿಂದ ಬಂದು ಆ ಟೈಮಲ್ಲಿ ಕೂಡ ಗಿಲ್ಲಿ ಹೌದು ನನ್ಗೂ ನನ್ನಿಂದ ನೀನ್ ಬಂದಿರೋದಂತ. ಸಿ, ಅವ್ರಿಗೆ ಏನ್ ಒಟ್ಟು ಅಳ್ಳಬೇಕು, ಅಳೋ ರೀತಿ ಮಾಡ್ಬೇಕು, ಆ ರೀತಿಯಾಗಿ ಟ್ರೈ ಮಾಡ್ಬೋದಾಯ್ತು. ಬಟ್ ಎಲ್ಲೋ ಒಂದ್ ಸ್ವಲ್ಪ ಇನ್ನೂ ಹಿಂದೆ ಆಟ ಹಾಕಿದ್ರು ಅಶ್ವಿನಿ ಗೌಡ ಅಂತ ಅನಿಸ್ತಾ ಇತ್ತು. ಬಟ್ ಗಿಲ್ಲಿ ಮಾತ್ರ ಇರಿಟೇಟಿಂಗ್ ಮಾಡೋದ್ರಲ್ಲಿ, ಟಾರ್ಚರ್ ಕೊಡೋದ್ರಲ್ಲಿ ನಂಬರ್ 1 ಅನ್ಸುತ್ತೆ. ಹಿಂದಿಂದ ಹೋಗಿ ಹಿಂದಿಂದ ಹೋಗಿ ಹಿಂದಿಂದ ಹೋಗಿ ಅವ್ರಿಗೆ ಏನಾದ್ರೂ ಇಷ್ಟ ಆಗಲ್ಲೋ, ಏನಾದ್ರೂ ಅದು ಆಗಲ್ಲೋ ಅದನ್ನೇ ಹೇಳ್ತಾ ಇದ್ರು. ನೀನು ಆಟ ಆಡಲ್ಲ ಅಂತ ಆಗಿರ್ಬೋದು, ಫ್ರೀ ಪ್ರಾಡಕ್ಟ್ ಅಂತ ಆಗಿರ್ಬೋದು, ನೀನ್ ಲಕ್ಕಿ ಅಂತ ಆಗಿರ್ಬೋದು, ಇನ್ನೂ ಬೇರೆ ಬೇರೆ ವಿಷಯಗಳೆಲ್ಲ ತಗೊಂಡು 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 ಟ್ರೈ ಮಾಡ್ತಾ ಇದ್ರು. ಬಟ್ ಇಲ್ಲಿ ಏನಾಗುತ್ತೆ ಗೊತ್ತಾ, ನಾನು ನಿಮ್ಗೊಂದು ಎಕ್ಸ್ಪ್ಲೈನ್ ಮಾಡಕ್ ಇಷ್ಟಪಡ್ತೀನಿ. ಕೇವಲ ಕಾವ್ಯ ಸ್ಪಂದನ ಹತ್ರ ಕುತ್ಕೊಂಡು ಹತ್ರದ ಮಾತ್ರ ಅಳೋದಲ್ಲ, ಎವ್ರಿ ಟೈಮ್ ಎವ್ರಿ ಮಿನಿಟ್ ಅಂದ್ರೆ ಗಿಲ್ಲಿ ಹತ್ರ ಮಾತಾಡೋ ಒಂದು ಸಿಚುವೇಶನ್ ಯಾವಾಗಾದ್ರೂ ಬರ್ಲಿ, ಅವರ ಕಣ್ಣಲ್ಲಿ ಕಣ್ಣೀರು ತುಂಬಿರ್ತಾ ಇತ್ತು. ಆ ಮಾತಲ್ಲಿ, ಆ ವಾಯ್ಸಲ್ಲಿ ಕೂಡ ಒಂಥರ ಅಂದ್ರೆ <clears throat> feel ಆಗಿರೋ ತರ ಒಂಥರ ಅಳೋ ತರ ವಾಯ್ಸನೇ ಸಿಗ್ತಾ ಇತ್ತು 100% ಆಗಿ. ಬಟ್ ಇಲ್ಲೇನಾಗುತ್ತೆ ಅಂದ್ರೆ, ಅವಾಗ ಮಾತ್ರ ಅಲ್ಲ, ಎವ್ರಿ ಟೈಮ್ ಗಿಲ್ಲಿ ಹತ್ರ ಯಾವಾಗೆಲ್ಲ ಮಾತಾಡಿದಾರೋ ಆಲ್ಮೋಸ್ಟ್ ಆಲ್ ಎಪಿಸೋಡ್ ಎಲ್ಲಾನು ಹಂಗೆ ಇತ್ತು. ಸೊ ಇನ್ನೊಂದು ಅಬ್ಸರ್ವ್ ಮಾಡ್ಲೇಬೇಕು, ಆ ಗಿಲ್ಲಿ ಎಷ್ಟೊಂದು ಕಂಟ್ರೋಲ್ ಮಾಡ್ಕೊಂಡಿದ್ದಾನೆ ಆ ವಿಷಯದಲ್ಲ ಅಂದ್ರೆ, ಸುಮ್ಮನೆ ಹೇಳ್ತಿದ್ಯಲ್ಲ ನೀನ್ ಟಾಸ್ಕ್ ಎಲ್ಲ ಕೊಟ್ಟಿದಾರಲ್ಲ ಹಾಗೆ ಹೀಗೆಲ್ಲ ಅಂತ ಹೇಳ್ದಿದ್ರು ಕೂಡ, ಇಲ್ಲ ಟಾಸ್ಕ್ ಏನೆಲ್ಲ ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಸೀರಿಯಸ್ ಆಗಿ ಮಾತಾಡ್ತೀನಿ ಅಂತೆಲ್ಲ ಎಲ್ಲ ಹೇಳ್ತಾ ಇದ್ರು, ಎಲ್ಲ ಇದು ಮಾಡ್ತಾ ಇದ್ರು. ಕೊನೆಗೆ ಸ್ಪಂದನ ಹತ್ರ ತುಂಬಾ ಅಳ್ತಾರೆ. ಯಾರೇ ಏನೇ ಅಂದ್ರೂ ತಗೊಂತ ಇರ್ಲಿಲ್ಲ. ಬಟ್ ಗಿಲ್ಲಿ ಅಂದಾಗ ಈ ವ್ಯಕ್ತಿ ಈ ರೀತಿ ಮಾತಾಡಲ್ಲ ನನ್ಗೆ ಗೊತ್ತಿತ್ತು, ಆದ್ರೂ ಕರ್ಕೊಂಡೋಗಿ ಕೇಳದೆ ಏನಕ್ಕೆ ಕೇಳಿ ಹಿಂಗೆಲ್ಲ ಮಾತಾಡ್ತೀಯ ಅಂತ, ಇಲ್ಲ ನಾನು ನಿಜನೇ ಮಾತಾಡ್ತಿರೋದಂತೆಲ್ಲ ಹೇಳ್ತಾನೆ. ನಂಗೆ ಅವ್ನು ಮಾತಾಡ್ತಿದ್ದ ತಗೊಳಕ್ ಆಗ್ತಿಲ್ಲ ಅಂತ ಹೇಳಿ ಅಳ್ತಾರೆ ಕಾವ್ಯ ಅವರು. 100% ಸತ್ಯ. ಯಾಕೆಂದ್ರೆ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿನ ನಂಬ್ತಾನೆ, ಫ್ರೆಂಡ್ಶಿಪ್ ಅಲ್ಲಿ ಇದಾರೆ, ಕ್ಲೋಸ್ ಫ್ರೆಂಡ್ಸ್ ಅಂತ ಅಂದಾಗ ಆ ರೀತಿ ಅಂದಾಗ ಯಾರು ತಗೊಳಕ್ಕಾಗಲ್ಲ. ಕ್ರೈಂಗ್ ಮಾಡ್ತಾರೆ, ಒಂದು ಟಾಸ್ಕ್ ಅಲ್ಲಿ ಗೆದ್ದಾಯ್ತು. ಅದೇ ರೀತಿಯಾಗಿ ಆ ಒಂದು ಕಿಚನ್ ಚಪ್ಪಾಳೆ ಫೋಟೋ ತಗೊಂಡಿದ್ದಾಗಿರ್ಬೋದು, ಆ ಟೈಮಲ್ಲಿ ಕೂಡ <clears throat> Ashwini ಅವ್ರು ಕಾಯ್ತಾ ಇರ್ತಾರೆ. ಆಲ್ಮೋಸ್ಟ್ ಹೌಸ್ ಮನೆ ಮಂದಿ ಏನಾಗುತ್ತಂದ್ರೆ ಅಲ್ಲಿಗೆ ಗಿಲ್ಲಿನೇ ತಗೊಂಡಿದ್ದಾನೆ, ಗಿಲ್ಲಿ ತಗೊಂಡಿರ್ಬೋದು ಅದೆಲ್ಲ ಹೇಳ್ತಾರೆ. ಬಟ್ ಗಿಲ್ಲಿ ಒಪ್ಕೊಳಲ್ಲ. ಅವ್ರಿಗೆ ಅನುಮಾನ ಬರೋದ್ರಲ್ಲಿ ಯಾವುದೇ ಸಂಶಯಗಳು ಇಲ್ಲ. ಏನಕ್ಕಂದ್ರೆ ಅಲ್ಲಿ ಇದ್ದಿದ್ದೇ ಇಬ್ರು, ಅಶ್ವಿನಿ ಮತ್ತೆ ಗಿಲ್ಲಿ. ಆ ಟೈಮಲ್ಲಿ ಗಿಲ್ಲಿ ತಗೊಂಡೋಗಿ ಇಟ್ಬಿದ್ದೆ ಅಂತೆಲ್ಲ ಹೇಳ್ತಾ ಇದಾರೆ. ಸಿ ಅಷ್ಟೇನೆ ಆಗೋದಲ್ಲಿ ಮೇನ್ ಆಗಿ ಏನಂದ್ರೆ ಇಲ್ಲಿ ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ದು ಇಬ್ರಿಗೆ, ಅಶ್ವಿನಿ ಕೂಡ ಒಬ್ಬರೇ ಆಲ್ಮೋಸ್ಟ್ ಏನ್ ಮಾಡೇ ಇಲ್ಲ, ಗಿಲ್ಲಿನ ಮಾಡಿದ್ದು. ಟಾಸ್ಕ್ ವಿನ್ ಆಗ್ತಾರೆ ಅಂದ್ರೆ 100% ವಿನ್ ಮಾಡಿಸ್ತಾರೆ, ವಿನ್ ಮಾಡಿ ಕೊಟ್ಟೆ ಕೊಡ್ತಾರೆ ಅಂತೆಲ್ಲ ಅನಿಸ್ತಾ ಇದೆ. ಇನ್ನು ಅದಾದ್ಮೇಲೆ ಈ ಟಾಸ್ಕ್ ಎಲ್ಲ ಕೊಟ್ಟಾಗ ಮನೆ ಮಂದಿ ಏನಕ್ಕೆಲ್ಲ ಹಿಂಗೆಲ್ಲ ತಿಕ್ಕಲ್, ಸಾರಿ, ಮನೆ ಮಂದಿ ಏನಕ್ಕೆಲ್ಲ ಹಿಂಗೆಲ್ಲ ಮಾತಾಡ್ತಾರೆ ಅಂತ ಒಂದು ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಮುಖ್ಯವಾಗಿ ಅಲ್ಲಿ ಧನು ಮತ್ತು ರಘು ಅವರು ಹೋಗಿ ಸೈಕಲ್ ತುಳಿತೀವಿ ನೈಟ್ ಎಲ್ಲ ಅಂತ ಒಪ್ಕೊಂಡ್ ಬಂದಿದ್ದಾರೆ. ಅದು ಯಾರಿಗೋಸ್ಕರ? ಮನೆ ಮಂದಿಗೋಸ್ಕರ, ಮಲಗ್ಲಿ ಅಂತ. ಆ ಟೈಮಲ್ಲಿ ಒಂದ್ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ, ಇರ್ಲಿ ಟೈಮ್ ಪಾಸ್ ಮಾಡಿ ಅದಾದ್ಮೇಲೆ ಹೋಗಿ ಆರಾಮಾಗಿ ಮಲ್ಬೋದಾಗಿತ್ತು ಹೋಗಿ. ಯಾಕೆ ಅಂದ್ರೆ ಅವ್ರು ಮಾಡಿರೋ ಸ್ಯಾಕ್ರಿಫೈಸ್ಗೆ ಅರ್ಥನೇ ಇರಲ್ಲ ಸೈಕಲ್ ತುಳಿಬೇಕಾದ್ರೆ. ಇವ್ರು ಹೋಗಿ ಆ ಕಿಚನ್ ಚಪ್ಪಾಳೆ ಫೋಟೋ ಹೋಯ್ತು, ಓಕೆ ಅಕ್ಸೆಪ್ಟೆಡ್. ನಿಮ್ಮ ಆ ಕಿಚನ್ ಚಪ್ಪಾಳೆಯಿಂದ ಏನಾದ್ರೂ ಮನೆಗೆ ಏನಾದ್ರೂ ಎಫೆಕ್ಟ್ ಆದ್ರೆ ನೀವು ಅವಾಗ ಅದನ್ನ ಸರ್ಚ್ ಮಾಡ್ಬೇಕು, ಹುಡುಕ್ಬೇಕು, ಇನ್ನು ಏನಾದ್ರೂ ಬೇಕಾದ್ರೆ ಮಾಡ್ಬೋದು. ಮನೆಗೆ ಏನ್ ಎಫೆಕ್ಟ್ ಆಗಲ್ಲ, ಆರಾಮಾಗಿದ್ದಾರೆ, ಅಲಾರಾಮ್ ಕೂಡ ಬಂದಿಲ್ಲ, ವಿಲನ್ ಇಂದ ಏನು ಅನೌನ್ಸ್ಮೆಂಟು ಬಂದಿಲ್ಲ. ಆ ಟೈಮಲ್ಲಿ ನೀವೇನ್ ಮಾಡ್ಬೇಕು? ಸುಮ್ಮನೆ ಆರಾಮಾಗಿ ಮಲ್ಬೋದಾಗಿತ್ತು. ಇದನ್ನೇ ಒಂದು ದೊಡ್ಡ ವಿಷಯ ಮಾಡಿ ಚೈತ್ರ ಅವರು ದೊಡ್ಡದಾಗಿ ನನಗೇನ್ ಅನ್ಸುತ್ತೆ ಅಂದ್ರೆ ಮೊನ್ನೆ ಕ್ಯಾಪ್ಟನ್ ಆದಾಗ್ಲಿಂದ ಕೂಡ ಚೈತ್ರ ಒಂದ್ ಸ್ವಲ್ಪ ಓವರ್ ಆಗಿ ಮಾಡ್ತಾ ಇದಾರೆ ಅಂತೆಲ್ಲ ಅನಿಸ್ತಾ ಇತ್ತು ಕಂಪ್ಲೀಟ್ ಆಗಿ. ಆ ಟೈಮಲ್ಲಿ ಎಲ್ಲ ಹುಡ್ಕೋದು, ಅಲ್ಲೆಲ್ಲ ಹುಡ್ಕೋದು, ಇನ್ನೆಲ್ಲೆಲ್ಲ ಹುಡ್ಕೋದು, ಮನೆ ಮಂದಿಗೆಲ್ಲ ನಿದ್ದೆ ಮಾಡ್ದಂಗಿರೋದು, ಅವ್ರನ್ನ ಟಾಸ್ಕ್ನೆಲ್ಲ ಕ್ರ್ಯಾಕ್ ಮಾಡಕ್ಕೆಲ್ಲ ಪ್ರಯತ್ನ ಪಡಿಸೋದು. ಸಿ ಪ್ರಯತ್ನ ಅಂದ್ರೆ ಓಕೆ, ಬಟ್ ನಾನೇನ್ ಹೇಳ್ತೀನಿ ಅಂದ್ರೆ ಅದ್ರ ನಿಮ್ಗೆ ಏನಾದ್ರೂ ಎಫೆಕ್ಟ್ ಆಗಿದ್ರೆ ಬಿಗ್ ಬಾಸ್ ಕಡೆಯಿಂದ ಹುಡುಕಿ ಅದು ಎಲ್ಲೂ ಹೋಯ್ತು, ಕ್ಯಾಪ್ಟನ್ ಏನ್ ಮಾಡ್ತಾ ಇದ್ರ ನೀವು ಅಂತೆಲ್ಲ ಅನೌನ್ಸ್ಮೆಂಟ್ ಏನಾದ್ರು ಬಂದಿದ್ರೆ ಅದ್ರ ಬಗ್ಗೆ ಸ್ಟ್ಯಾಂಡ್ ತಗೊಬೇಕು, ಅದ್ರ ಬಗ್ಗೆ ಹುಡುಕಿದ್ರೆ ಏನ್ ಪ್ರಾಬ್ಲಮ್ ಇರಲ್ಲ.
ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ ಬಿಗ್ ಬಾಸ್ ಹೇಳಿರ್ತಾರೆ ತಗೊಂಬಂದು ಸ್ಟೋರ್ ರೂಮ್ ಅಲ್ಲಿ ಇಡಬೇಕು ಅಂತ ಇಟ್ಟಿದ್ದಾರೆ. ಆ ಕಾರಣಕ್ಕೆ ಅಷ್ಟೆಲ್ಲ ಹುಡುಕ್ಬೇಕು ಅವಶ್ಯಕತೆ ಇತ್ತ ಅಂತ. ಇನ್ನೊಂದು ಮುಖ್ಯವಾಗಿ ನಿನ್ನೆ ಗಿಲ್ಲಿ ನಿನ್ನೆಯಿಂದ ಬಿರಿಯಾನಿ ತಿಂದಿಲ್ಲ ಅಂತ ಗೊತ್ತು. ಆ ಬಿರಿಯಾನಿ ಫ್ರಿಜ್ ಮೇಲೆ ಇಟ್ಟಿದ್ನೆ ಅಂತ ತಗೊಂಡೋಗಿ ಕ್ಯಾಪ್ಟನ್ ರೂಮ್ ಹೋಗಂಗಿಲ್ಲ, ಕ್ಯಾಪ್ಟನ್ ರೂಮ್ ಅಲ್ಲಿ ಕಾಲ್ ಇಡಬಾರ್ದು ಅಂತೆಲ್ಲ ಗೊತ್ತಿರುತ್ತೆ. ನೀವು ತಗೊಂಡೋಗಿ ಎಲ್ಲ ಅನ್ನ ಎಲ್ಲ ಬಚ್ಚಿಟ್ಟಿರ್ತೀರ ಅಂದ್ರೆ ಯಾವ ಲೆಕ್ಕಕ್ಕೆಲ್ಲ ಇಳಿದಿರಂತ ಅಂತ ಅರ್ಥ ಆಗ್ತಿಲ್ಲ. ಇವ್ರು ಏನಂದ್ರೆ ಆ ಬಿರಿಯಾನಿ ಬಚ್ಚಿಟ್ರೆ ಇವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದ್ರೆ ಅದ್ರ ಬಗ್ಗೆ ಒಪ್ಕೊಂತಾರೆ ಅಂತ. ಅಲ್ಲ ಗುರು, ಅಲ್ಲಿ ಏನೇನೆಲ್ಲ ನಡೆದೋಗಿದೆ, ಏನೇನೆಲ್ಲ ಮಾಡ್ತಾ ಇದ್ರೆ ನೀವು ಸಿಂಪಲ್ ಊಟಕ್ಕೆ ಬಿರಿಯಾನಿಗೆಲ್ಲ ಆ ಟಾಸ್ಕ್ ಎಲ್ಲ ರಿವೀಲ್ ಮಾಡ್ತಾರ? ಚಾನ್ಸೇ ಇಲ್ಲ ತಾನೆ. ಆದ್ರೂ ಕೇಳಲೇ ಇಲ್ಲ, ಪೇಷನ್ಸ್ ಇಂದ ಸುಮ್ಮನೆ ಇದ್ದ, ಇರ್ಲಿ ಏನಾಗೋದಿಲ್ಲ ಅಂತ. ಈ ಒಂದು ಪ್ಲಾನ್ ನನ್ಗೆ ಇಷ್ಟ ಆಗ್ಲಿಲ್ಲ. ಕಾರಣ ಏನಂದ್ರೆ ಅನ್ನ ಬಚ್ಚಿರೋ ಅವಶ್ಯಕತೆ ಇರ್ಲಿಲ್ಲ. ನೀವು ಬೇಕಾದ್ರೆ ಚರ್ಚೆ ಮಾಡ್ರಿ, ಅದು ಮಾಡ್ರಿ, ಇನ್ನೇನು ಬೇಕಾದ್ರೂ ಮಾತಾಡಿ, ಏನ್ ಬೇಕಾದ್ರೂ ಇದು ಮಾಡ್ಬೋದಾಗಿತ್ತು. ಆ ಬಿರಿಯಾನಿ ಪಾಪ ಅವ್ರು ಆಕ್ಚುಲಿ ಕಾವ್ಯ ಹತ್ತಿದ್ದಾರೆ, ಕಾವ್ಯ ತಿಂದಿಲ್ಲ ಅಂತೇಳಿ ಅವ್ರು ತಿಂದೇ ಇಲ್ಲ. ಊಟದ ಮೇಲೆ ಕೂಡ ತುಂಬಾ ತೋರಿಸ್ತಾ ಇದ್ರು ಗಿಲ್ಲಿ. I think ಬೇರೆ ರೀತಿ ಟ್ರೈ ಮಾಡ್ಬೋದಾಗಿತ್ತು ಕೂಡ. ಬಟ್ ಬೇರೆ ರೀತಿ ಅಂದ್ರೆ ಒಬ್ಬ ವ್ಯಕ್ತಿ ಅಳಬೇಕಂತ ಸುಮ್ಮನೆ ಅಲ್ಲ. ಆ ಕಾರಣಕ್ಕೆ ಏನೆಲ್ಲ ಟ್ರೈ ಮಾಡ್ದಾಗ ಇಲ್ಲಿ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನಿಮ್ಗೆ ಹೇಗೆ ಅನ್ಸ್ತೈತೆ ಅಂತ. ಅದೇ ರೀತಿಯಾಗಿ ನಾನು ಹೇಳ್ದಲ್ಲ, ಸೂರಜ್ ಚೈತ್ರ ಸ್ವಲ್ಪ ಓವರ್ ಮಾಡ್ತಾ ಇದ್ರು. ಅದು ಬಿರಿಯಾನಿ ಬಚ್ಚಿಡೋ ಅವಶ್ಯಕತೆನೇ ಇರಲಿಲ್ಲ. ಯಾಕಂದ್ರೆ ಹೇಳೋದೇ ಇಲ್ಲ ಅಲ್ಲೇ. ಸಿ ಏನ್ ಗೊತ್ತಾ, ಈಗ ಒಂದ್ ಹೇಳ ನಾನು 12 ವರ್ಷ ಗುರು ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಏನಾದ್ರೂ ಒಂದ್ ಹೇಗಿದೆ, ಏನಾದ್ರೂ ಒಂದ್ ಹೇಳಲ್ಲ, ಏನಾದ್ರೂ ಒಂದ್ ಮಾತಾಡಲ್ಲ ಅಂದ್ರೆ ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ದಾರೆ ಅಂತಾನೆ ಸತ್ಯ ಆಗುತ್ತೆ. ಯಾಕಂದ್ರೆ ಹಳೇ ಸೀಸನ್ ತುಂಬಾ ನೋಡ್ಕೊಂಡ್ ಬಂದಿದ್ದಾರೆ. ಈ ರೀತಿ ಆದಾಗ ಅವಶ್ಯಕತೆನೇ ಇರಲಿಲ್ಲ ಅಂತ ಅನಿಸ್ತಾ ಇತ್ತು. ಅದೇ ರೀತಿಯಾಗಿ ಮತ್ತು ಧನು ಮತ್ತು ರಘು ಅವರು ತುಂಬಾ ಪ್ರಯತ್ನ ಪಟ್ಟರು ಮನೆಯವ್ರಿಗೋಸ್ಕರ. ಮನೆಯವರು ಅದನ್ನ ಉಪಯೋಗಿಸ್ಕೊಂಡಿಲ್ಲ ಅಂತೆಲ್ಲ ಅನಿಸ್ತಾ ಇತ್ತು. ತುಂಬಾ ಕಷ್ಟ ಗುರು, ಏನಕ್ಕಂದ್ರೆ ನೈಟ್ ಎಲ್ಲ ಸೈಕಲ್ ತುಳಿಬೇಕು, 8 ಗಂಟೆವರೆಗೂ ಸೈಕಲ್ ತುಳಿದಾರೆ ಅಂದ್ರೆ ಗ್ರೇಟ್ ಅಂತ ಹೇಳ್ಬೋದು ರಘು ಅವರು ಮತ್ತು ಧನು ಅವರು. ಆಲ್ಮೋಸ್ಟ್ ಆಲ್ ಧನು ಅವರೇ ತುಂಬಾ ಸೈಕಲ್ ತುಳಿತಾ ಇದ್ರು. I think ಇಲ್ಲಿವರೆಗೂ ಮನೆಯವ್ರಿಗೋಸ್ಕರ ಹೆಚ್ಚು ಸ್ಯಾಕ್ರಿಫೈಸ್ ಮಾಡಿದ ಯಾರಂತ ತಗೊಂಡ್ರೆ ಅದು ಧನು ಅವರೇ ಹೇಳ್ತೀನಿ. ಯಾಕಂದ್ರೆ ಅಷ್ಟೆಲ್ಲ ಮಾಡ್ತಿದ್ರೆ ಆ ಕಾರಣಕ್ಕೆ ಕೆಲಸ ನಾಮಿನೇಟ್ ಕೂಡ ಆಗಲ್ಲ ಅಂತ ಅನಿಸ್ತಾ ಇದೆ. ತುಂಬಾನೇ ಅಂದ್ರೆ ತುಂಬಾ ಸಖತ್ತಾಗಿ ಹ್ಯಾಂಡಲ್ ಮಾಡಿದ್ರು, ಸಖತ್ತಾಗಿ ತುಳಿದ್ರು. ಬಟ್ ಕೊನೆಗೂ ಟಾಸ್ಕ್ ಎಲ್ಲ ಕಂಪ್ಲೀಟ್ ಆಯಿತು. ಅದೇ ರೀತಿಯಾಗಿ ಅಡಿಗೆ ವಿಚಾರ ಅಂತ ಬಂದಾಗ ಆ ಗಿಲ್ಲಿ ಒಂದ್ ಸ್ವಲ್ಪ ಅಡಿಗೆ ಮೇಲೆ ಓವರ್ ಮಾಡ್ತಾ ಇದ್ದ ಅಂತಂದ್ರೆ, ಸಿ ಏನ್ ಗೊತ್ತಾ, ಏನೋ ಒಂದು ಸ್ವಾಗ್ ಮಾಡ್ಲೇಬೇಕು, ಏನೋ ಒಂದು ಕೊಡ್ಲೇಬೇಕು ಅಲ್ಲಿ. ಆ ಟೈಮಲ್ಲಿ ಮಿಕ್ಕಿರೋರೆಲ್ಲ ಸುಮ್ಮನೆ ಇದ್ರೆ, ಗಿಲ್ಲಿ ಸುಮ್ಮನೆ ಇದ್ರೆ ಹೇಗೆ ಹೇಳಿ, ಏನು ಉಂಟು ಒಂದು ಏನಾದ್ರೂ ಒಂದು ಕಂಟೆಂಟ್ ನೋಡ್ಬೇಕಲ್ಲ, ಕಂಟೆಂಟ್ ಅದು ಕೊಡ್ಬೇಕಲ್ಲ. ಆ ಟೈಮಲ್ಲಿ ಅವ್ರನ್ನ ಇವ್ರನ್ನೆಲ್ಲ ಉರಿಸ್ತಾ ಇದ್ದೆ. ಬಟ್ ಇದರಲ್ಲಿ ಕ್ರ್ಯಾಕ್ ಮಾಡೋದ್ರಲ್ಲಿ ಮಾತ್ರ ಚೈತ್ರ ಹಾಗೂ ರಜತ್ ಅವರು ಸೂಪರ್ ಆಗಿ ಪ್ಲಾನ್ ಮಾಡ್ತಾ ಇದ್ರು, ಸೂಪರ್ ಆಗಿ ಇದು ಮಾಡ್ತಾ ಇದ್ರು. ಯಾಕಂದ್ರೆ ಒಂದ್ ನಿಮಿಷ ಬರ್ತಾನೆ ತಗೊಂಡೋಗಿ ರೂಲ್ ಬುಕ್ ತಗೊಂಡ್ಬರ್ತಾನೆ, ಆಣೆ ಮಾಡಬಾರ್ದು ಆಣೆ ಮಾಡಬಾರ್ದು ಅಂತ. ಬಟ್ ರಕ್ಷಿತ ಮೇಲೆ ಅದನ್ನ ಎತ್ತಕ್ಕಕ್ಕೆ ನೋಡ್ತಾ ಇದ್ರು. ಅದು ಪಾಪ ರಕ್ಷಿತಗೆ ಎಟ್ಕೆ ಅದಿಲ್ಲ, ಹೈಟ್ ಇದೆ, ಹೈಟ್ ಆಗೋದೇ ಇಲ್ಲ. ಆ ಟೈಮಲ್ಲಿ ನೋಡಿದಾಗ ಎಲ್ಲರೂ ಕೇಳಿದಾಗ ಗಿಲ್ಲಿ ಒಂದು ಒಳ್ಳೆ ಮಾತು ಹೇಳ್ತಾನೆ, ಏನಂದ್ರೆ ಅಟೆನ್ಷನ್ ಅವ್ರು ತಗೊಂತೀನಿ, ನೀವೆಲ್ಲ ನನ್ನ ಮೇಲೆ ಹೇಳ್ತಿದ್ರೆ ನಾನು ತಗೊಂತ ಇದ್ದೀನಿ ಅಷ್ಟೇ, ಅದಕ್ಕೆ ಪ್ರಾಬ್ಲಮ್ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ನನ್ಗೆ ಅನ್ಸಿದ್ದೇನೆಂದ್ರೆ ಆಕ್ಚುಲಿ ಎರಡು ಗುಂಪು ಮಾಡಿ ಗಂಧರ್ವರು ರಾಕ್ಷಸರ ಅಂತ ಕೊಟ್ಟಿದ್ರೆ ಚೆನ್ನಾಗಿರೋದು. ಏನೋ ಕೊಡ್ತಾನೆ, ಏನೋ ವಿಲನ್ ಬಂದ್ರಂತೆ, ಏನೋ ಕೊಡ್ತಾನಂತೆ. ಏನ್ ಗುರು, ನಿನ್ನೆ ಎಪಿಸೋಡ್ಗಳು ತುಂಬಾ ಬೋರಿಂಗ್ ಇತ್ತು. ಆ ಕಾವ್ಯ ಗಿಲ್ಲಿ ಅಳದು ಒಂದು ಬಿಟ್ರೆ, ಅಳಸ್ಬೇಕಂತ ಒಂದು ಬಿಟ್ರೆ, ಅಷ್ಟು ಬಿಟ್ರೆ ಸೀಕ್ರೆಟ್ ಟಾಸ್ಕ್ ಒಂದು ಬಿಟ್ರೆ ಬೇರೆ ಏನೇನೇನಿರಲಿಲ್ಲ ಬಿಗ್ ಬಾಸ್ ನಿನ್ನೆ ಎಪಿಸೋಡಲ್ಲಿ. 100% ಅದೇ ಕಾಣ್ತಾ ಇತ್ತು.
ಮತ್ತೆ ನಿಮ್ಗೆ ಹೇಗೆ ಅನಿಸ್ತು ಎಪಿಸೋಡ್ ಬಗ್ಗೆ ಮಾತಾಡಿ. ನನಗಂತೂ ಬೋರಿಂಗ್ ಆಗಿತ್ತು ಎಪಿಸೋಡ್ ಒಂದ್ ಸ್ವಲ್ಪ ಅಷ್ಟೇ, ಅದು ಅಷ್ಟೇ ಅಷ್ಟೇ ಮಾತ್ರ ಇಷ್ಟ, ಅದ್ ಬಿಟ್ಟು ಬೇರೆ ಏನು ಇರಲಿಲ್ಲ ಅಂತ ಅನಿಸ್ತಾ ಇತ್ತು ನಿನ್ನೆ ಎಪಿಸೋಡ್. ಮತ್ತೆ ನಿಮಗೆ ನಿನ್ನೆ ಎಪಿಸೋಡ್ ನೋಡಿದಾಗ ನಿಮ್ಗೆಲ್ಲ ಹೇಗೆ ಅನಿಸ್ತಾ ಇತ್ತು ಅಂತ ಕಮೆಂಟ್ ಮಾಡಿ. ಮುಖ್ಯವಾಗಿ ಗಿಲ್ಲಿಗೆ ಅಶ್ವಿನಿ ಗೌಡಗೆ ಒಂದು ಟಾಸ್ಕ್ ಕೊಟ್ಟಿದ್ರು, ಅದ್ರಲ್ಲಿ ಅಡಿಗೆ ಮಾಡೋ ಟಾಸ್ಕ್ ಸೀಕ್ರೆಟ್ ಟಾಸ್ಕ್ ಆಗಿರ್ಬೋದು. ಧನು ರಘು ಅವ್ರು ಸೈಕಲ್ ತುಳಿದ್ರು, ಇವರೆಲ್ಲ ಸುಮ್ ಅನವಶ್ಯಕವಾಗೆಲ್ಲ ಎದ್ದೆದ್ದು ಕಾಣ್ತಾ ಇತ್ತು. ಕಾವ್ಯ ಅಳದ್ರಲ್ಲಿ ಅರ್ಥ ಇದೆ. ಕಾರಣ ಏನಂದ್ರೆ ಇಷ್ಟ ಇರೋ ವ್ಯಕ್ತಿ ಅರಿಂದ ಮಾತಾಡಿದ್ರೆ ತಡ್ಕೊಳಲ್ಲ. ಬಟ್ ಗಿಲ್ಲಿ ಕೂಡ ನಿನ್ನೆ ಊಟ ಮಾಡಿದಾಗ ಎಮೋಷನಲ್ ಬ್ಲಾಕ್ ಮೇಲ್ ಮಾಡ್ತಾ ಇದ್ರ ಅಂತೆಲ್ಲ ಗೊತ್ತಾಗ್ತಿಲ್ಲ. ಕಬಾಬ್ ತಿಂದಿನಿ ಕಬಾಬ್ ತಿನ್ನಿ ಅಂತೆಲ್ಲ ಎಲ್ಲ ಹೇಳಿ ಕವರ್ ಮಾಡ್ತಾ ಇದ್ರೆ ಅನಿಸ್ತಾ ಇತ್ತು ನನಗೆ ಬಿಟ್ರೆ. ಬಟ್ ಆ ವ್ಯಕ್ತಿಗೆ ಏನಂದ್ರೆ ಅಂದಿದ್ದೀನಿ, ತಿಂದಿಲ್ಲ ಸರಿಯಾಗಿ, ನಾನು ತಿನ್ನಲ್ಲ ಅನ್ನೋ ರೀತಿಗೆ ಮಾಡ್ತಾ ಇದ್ರು. ಅದು ಯಾಕೋ ಸ್ವಲ್ಪ ಇದಾಗ್ತಾ ಇತ್ತು. ಬಟ್ ಓಕೆ, ಏನ್ ಮಾಡಲ್ಲ, ತಿಂದಿನ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ಮುಖ್ಯವಾಗಿ ನಾನು ಯಾರ ಹತ್ರ ತಿಂದಿಲ್ಲ ತಿಂದಿಲ್ಲ ಅಂತೆಲ್ಲ ಹೇಳ್ಕೊಂತ ಇಲ್ಲ, ಅವರಲ್ಲ ಅವರನ್ನೇ ಒಂದ್ ಸ್ವಲ್ಪ ಇದು ಮಾಡ್ಕೊಂತಿದ್ದಾರೆ. ಇನ್ನು ಮುಖ್ಯವಾಗಿ ನಿನ್ನ ಎಪಿಸೋಡ್ ಕಂಡಿದ್ದು ಅಷ್ಟೇ, ನಾನು ನೋಡಿದ್ದು ಅಷ್ಟೇ. ಮತ್ತೆ ನಿಮ್ಗೆ ಎಪಿಸೋಡ್ ನೋಡಿದಾಗ ಏನ್ ಅನ್ಸುತ್ತೆಲ್ಲ ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.